ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರದವರು, ಡಿಜಿಟಲ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲರಿಗೂ ನಮಸ್ಕಾರ. ಹಾಗೆ ನನ್ನ ಫ್ರೆಂಡ್ಸ್ ಬಂದಿರೋರಿಗೆ ಧನ್ಯವಾದಗಳು. ಮೊದಲನೇದಾಗಿ ನಮ್ಮ ಕೃಷ್ಣೇಗೌಡ ಸರ್ಗೆ thank you ಅಂತ ಹೇಳಬೇಕು ಕಾರ್ಯಕ್ರಮ ಬಂದಿದ್ದಕ್ಕೆ, ಹಾಗೂ ಸರ್ಗೂ ಅಷ್ಟೇ. ಚಿತ್ರಲಹರಿ ನಾವು ಆಲ್ಮೋಸ್ಟ್ ಫೋರ್ ಇಯರ್ಸ್ ಬ್ಯಾಕಿಂದ ಸ್ಟಾರ್ಟ್ ಮಾಡಿದ್ವಿ. ಸೊ ಅದಕ್ಕೆ ಮೇನ್ ಹೀರೋಯಿನ್ ಮತ್ತು ಹೀರೋ ಹೇಳ್ಬೇಕಂದ್ರೆ ನಮ್ಮ ಪ್ರೊಡ್ಯೂಸರ್ ಮೇಡಮ್ ನವನೀತಾ ಲಕ್ಷ್ಮಿ ಹಾಗೂ ನಮ್ಮ ಡೈರೆಕ್ಟರ್ ಸುರೇಶ್ ಅವರೇ ಈ ಸಿನಿಮಾಕ್ಕೆ ಹೀರೋ ಹೀರೋಯಿನ್ನು. ಯಾಕೆಂದರೆ ಈ ಕಾಲಘಟ್ಟದಲ್ಲಿ ಒಂದು ಸಿನಿಮಾಗೆ ಬಂಡವಾಳ ಹಾಕ್ಬೇಕಂದ್ರೆ ಅದು ತುಂಬಾ ಕಷ್ಟ. ಆ ಇದರಲ್ಲಿ ನಮ್ಮ ಪ್ರೊಡ್ಯೂಸರ್ ಆಗಿ ನಿಂತಿರೋ ನಿಂತ್ಕೊಂಡು ನಮ್ಮ ನವನೀತಾ ಮೇಡಮ್ ಅವರು ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಈ ಸಿನಿಮಾನ ಈ ಮಟ್ಟಕ್ಕೆ ತರೋಕ್ಕೆ ಅವರೇ ಕಾರಣ ಅಂತ ಹೇಳ್ಬೋದು. ಹಾಗೂ ನಮ್ಮ ಸಿನಿಮಾದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಅವ್ರಿಗೆಲ್ಲರೂ thank you ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಬಂದಿರೋ ಎಲ್ಲ ಮೈ ನಮ್ಮ ಜಾಗ್ವಾರ್ ಸಣ್ಣಪ್ಪ ಸರ್, ನಮ್ಮ ಡ್ಯಾನ್ಸ್ ಮಾಸ್ಟ್ರು, ನಮ್ಮ ಸಂತಿಲ್ sir, cameraman, D O P. So next ನಮ್ಮ ಕೃಷ್ಣೇಗೌಡವರು ಸರ್ ಮಾತಾಡ್ತಾರೆ. Thank you. Jai Hind, Jai Karnataka.
Cinema ಬಗ್ಗೆ ಹೇಳಿ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನೀವು ಫಸ್ಟ್ ಟೈಮ್ ಕರೆದಿರೋ ಪ್ರೆಸ್ ಮೀಟ್ಗೆ, ಸಿನಿಮಾ ಫಸ್ಟ್ ಟೈಮ್ ಕರೆದಿರೋ ಪ್ರೆಸ್ ಮೀಟ್ಗೆ ಸಿನಿಮಾ ಬಗ್ಗೆ ಒಂಚೂರು ಮಾತಾಡಿ, ಪಾತ್ರದ ಬಗ್ಗೆ ಅದೆಲ್ಲ ಹೇಳಿ.
ಏನು ಹೇಳಿ? ಓಕೆ, ಹಾಂ, ಓಕೆ. ಹ್ಞೂ ಸಿನಿಮಾ ಚಿತ್ರಲಹರಿಯಲ್ಲಿ ನನ್ನ ಪಾತ್ರ ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್. ಇವಾಗ ನಾನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಇಯರ್ಸಿಂದ ಮಾಡ್ತಾ ಇರೋ ಪಾತ್ರಕ್ಕಿಂತ ತುಂಬ ವಿಭಿನ್ನವಾಗಿರೋ ಇದೆ ಈ ಪ್ರಾ ಪಾತ್ರ. ಸುರೇಶ್ ಸರ್ ನಮ್ಮ ಕತೆ ಹೇಳುವಾಗ ಅದು ನಮಗೆ ತುಂಬಾ ಒಂಥರ ಥ್ರಿಲ್ಲಿಂಗ್ ಅಂತ ಅನಿಸುತ್ತು. ಒಂದೊಂದು ಸಿನಿಮಾ ಕತೆ ಹೇಳುವಾಗ ನಮ್ಗೆ ಅದು ಕಾಡಬೇಕು. ಆ ಸಿನಿಮಾ ಅಂದರೆ ನನಗೆ ಈ ಚಿತ್ರಲಹರಿ ಆ ಕಾಡ್ತಾ ಇತ್ತು, ಒಂದೆರಡು ದಿನ ಮೂರು ದಿನ ಕಾಡ್ತಾ ಇತ್ತು. ಅಲ್ಲಿಂದ ನಾವು ಡಿಸ್ಕಸ್ ಮಾಡಿ ಈ ಕ್ಯಾರೆಕ್ಟರ್ ಬಗ್ಗೆ ಅಂದರೆ ಈ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಟ್ವೆಂಟಿ ಏಯ್ತ್ ಇದೇ ತಿಂಗಳು ರಿಲೀಸ್ ಆಗ್ತಾ ಇದೆ. ಹಾಗೆ ನಂದು ಮತ್ತು ಗಾನವಿದು ಕಾಂಬಿನೇಷನ್ನು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ನೆಕ್ಸ್ಟ್ ನಮ್ಮ ಡೈರೆಕ್ಟ್ರ್ ಹೇಳ್ತಾರೆ.